ಹೌದು ಹೌದು ಹಿರಿಯರು ಹಿರಿಯರು ಹಿರಿಯಾರ ಹಂಗ ನಾವು ಇವತ್ತಿನ ದಿವಸ ಲಕ್ಷ್ಮೀ ದೇವಿ ಮಂದಿರಕ್ಕೆ ಬಂದ ನೀವು ಬಹಳ ಕಷ್ಟದಿಂದ ಕೊಡ್ಸಿರ್ತಕ್ಕಂತ ಹಣ ನಾವು ಕೆಲಸ ಮಾಡಿದ್ರೆ ಮಾಡ್ಲಾರದೆ ಓದ್ಯಪ್ಪ ತಂದ್ರ ಹ ನಮ್ಗುನು ಕೂಡ ಬೇರನ್ನ ದಕ್ಕುದಿಲ್ಲ ಮೈಗೆ ಹತ್ತೋದ್ ನಾನು ಒಂದ್ ಹತ್ತು ನಿಮಿಷ ಒಂದ್ ಐದೇ ನಿಮಿಷ ಶಾಂತತೆ ಬಹಳ ಶಾಂತತೆ ನೀವು ಕಾಪಾಡಿದ್ರಿ ಅಂದ್ರಾಪ್ರೆ ಎರಡ್ ನಮಗೂ ಕೂಡ ಬಹಳ ಆನಂದಕ್ಕದಂತಕ್ಕಂತ ಮತ್ತ ಹೇಳಿ ಹೇಳಿ ಬೀರಣ್ಣ ಏನು ಬಾಳ ಒಳ್ಳೆ ಮಾತ್ರ ಹೌದು ಬಾಲ ಗರದಿ ನಡೆದ ಹಾಡಿಕೆ ಗರದಿ ಆಗದೆ ನಡೆದ ಹಾಡಿಕೆ ಇವತ್ತಿನ ದಿವಸ ಹಾಡಿಕೆ ಅಂದ್ರೆ ಹೆಂಗ್ ಗೊತ್ತೈತಿ ಹಾಡಿಕೆಂದ್ರೆ ಏನೋಪ ಇವತ್ತಿನ ಹಾಡಿಕೆ ಪ್ರಸಂಗ ಹಾಡಿಕೆ ಹೆಂಗ್ ನಡ್ದು ಅಂತ ಕೇಳಿದ್ರ ಹೆಂಗ ನಡೆದ ಹಾಡಿಕೆ ನಸುಲಲ್ಲಿ ಈ ಬುತ್ತಿ ಕಿಸೆಯಲ್ಲಿ ಕತ್ತರಿ ಹೌದಾ ಏನಾಗ್ಯದ ಏನಾಗ್ಯದ ನಸುಲಲ್ಲಿ ಈ ಬುದ್ಧಿ ಕಿಸಾಗ ಕತ್ರಿ ನಸುನಲ್ಲಿ ಈ ಬುದ್ಧಿ ಕಿಸೆಯಲ್ಲಿ ಕತ್ತರಿ ಹೌದು ಬಾಯಿ ಶಿವ ಶಿವಮಂತ್ರ ಮನದೊಳಗೆ ಕುತಂತ್ರ ಕುತಂತ್ರ ಅಕ್ಕಿಯೊಳಗ ಆಸೆ ಹೌದ ಆಸೆ ನಂಟದೊಳಗ ಪ್ರೀತಿ ಬ್ಯಾಡಂದ ನಮ್ಮ ಮಹಾಲಿಂಗರಾಯರು ತಡಿಯಪ್ಪ ಹೇಳ್ಯಾರ ಹೇಳದ ಇವತ್ತಿನ ಹಡ್ಕಿರಿ ಆಗ್ಯದ ಕೇಳಿದ್ರ ಏನಾಗ್ಯದಪ್ಪ ಬಾಲ ತತ್ವದ ನಾಡ ಹಿಂಡಿ ತಾಲೂಕ್ ಅಂದ್ರೆ ಇದು ಕಲಾವಿದರ ನಾಡ ಹೌದು ಐತಿ ಇದು ಪುಣ್ಯ ಕ್ಷೇತ್ರ ಹೌದು ಕಲೆಗಳ ನಾಡಂದ್ರು ಕಲೆಗಳ ಬೀಡಂದ್ರು ಕಲೆಗಳ ತೌರೂರ್ ಅಂದ್ರು ಹೌದು ಈ ಕಲೆಗಳ ತೌರೂರಿನಲ್ಲಿ ಏನಾಕದ ನಮ್ಮ ಪಾಲಿಕೆ ಬರ್ಲಾತ ಕಾಪ್ರೆ ಅಣ್ಣ ಅಂದ್ರೆ ಮಾತಾಡೋದು ಬೇಡ ತಿರಿ ನಾ ಮೊದಲೇ ಹೇಳನ್ರಿ ಕೇವಲ ಒಂದ್ ಐದು ನಿಮಿಷ ಸ್ಟಾರ್ಟ್ ಮಾಡೀನ್ರಿ ಜಾತ್ರೆ ನಮ್ಮ ಲಕ್ಷ್ಮೀ ದೇವಿ ಸನ್ನಿಧಾಂಧ ಅಂಗಳದಲ್ಲಿ ಕೀಪ್ಯಾಡ್ ಸೆಟ್ ಯಾರು ಕಳ್ಕೊಂಡಿರಿ ನೋಡ್ರಿ ಇಲ್ಲಿ ನಮ್ಮ ಒಬ್ಬ ಹಿರಿಯರ ಕಡೆ ಸಿಕ್ಕದ ಕೀಪ್ಯಾಡ್ ಸೆಟ್ ಮೊಬೈಲ್ ಐತಿ ಯಾರಾದ್ರೂ ಕಳ್ಕೊಂಡಿದ್ರಿ ಅಂದ್ರೆ ಇಲ್ಲಿ ಲೈಟ್ ಬಂದು ಒಯ್ಬೇಕಂತಕ್ಕಂತ ವಿನಂತಿ ಮಾಡ್ತಾನೆ ಹೇಳಿ ಅದಕ್ಕ ಬಿರನ್ನ ಧನ್ಯವಾದಗಳು ಆ ಸಿಕ್ಕಿರ್ತಕ್ಕಂತ ವಸ್ತುವನ್ನ ಹೌದು ಒಯ್ಯೋದು ಬಿಡುಬಿರ ಕದ್ದು ಸಹಿತ ಒಯ್ಯೋರು ಬಹಳ ಮಂದಿ ಇದಾರೆ ಜಗತ್ತಿನೊಳಗ ಏ ರ ಪುಣ್ಯ ಕ್ಷೇತ್ರ ಇಂಡಿ ತಾಲೂಕಿನಾಗ ಲಚ್ಚಾನ ಗ್ರಾಮದಾಗ ಹೌದು ಒಂದು ಮೊಬೈಲ್ ಸಿಕ್ಕೈತಿಪಾ ತಂದ್ರ ಎಲ್ಲೇ ತಿಕ್ಕಿದ್ರ ಎಲ್ರಿ ಮೈಕಿನ ತನ ಬಂದು ಹೇಳಿ ಹೇಳಿ ಒಟ್ಟಾರಪ್ಪ ಅಂದ್ರೆ ಇದು ದೊಡ್ಡ ಬಹಳ ದೊಡ್ಡ ಗುಣ ಅದ ಹೌದು ಎಲ್ಲರೂ ಒಂದ್ಸಾರಿ ಜೋರದ ಚಪ್ಪಾಳೆ ತಟ್ಟಬೇಕ್ರಿ ದೊಡ್ಡ ಮನಸ್ಸಿನಿಂದ ನಾಲ್ಕಾಡಿ ಆ ಕಾಡೆ ಒಂದು ಗುತ್ತಿ ಪಡ ಬಿದ್ರೆ ಹೋಯ್ತಾವ್ ಹೋಯ್ತಾವ್ ಅದಕ್ಕ ಇವತ್ತು ಲಕ್ಷ್ಮಣ್ ಮಾಸ್ತರ್ ಪರಿಸ್ಥಿತಿ ಹೆಂಗಾಗ್ಯದ ಗುರುತ ಇದ್ದೇನೆ ಏನಾಗ್ಯದ ಪರಿಸ್ಥಿತಿ ಮಾಸ್ತರ್ದು ಲಕ್ಷ್ಮಣ್ ಮಾಸ್ತರ್ ಪರಿಸ್ಥಿತಿ ಕೇದ್ರ ಏನಾಗ್ಯದಪ್ಪ ಅಲ್ಪನಿಗೆ ಐಶ್ವರ್ಯ ಬಂದಾಗ ಹುಚ್ಚಿ ಮಧ್ಯರಾತ್ರಿ ಕೊಡಿ ಹಿಡಿತತ್ತದ ಹುಚ್ಚಿ ಹೌದಾ నా పైలతో దేశ సేవ ఈ దివస దేశ పుణ్య భూమి భారత వార్త ఇదే భారత భూమి వరకు జన్మెత్తి హజయపూర్ జిల్లా వరకు జన్మత్తి హిండీ తల్ూక జన్మెత్తి హా ఈ ಪೊಲೀಸ್ ಸಿಬ್ಬಂದಿ ಒಳಗೆ ಕೆಲಸ ಮಾಡ್ತಾರ ಮಾಸ್ತರ್ ಅಂದ್ರ ಹೌದು ದೇಶ ಸೇವೆ ಅಂದ್ರ ಈಶೆ ಸೇವೆ ಅಂತ ತಿಳಿದವ್ರು ಹೇಳಾರ್ ಹೌದು ಈಶೆ ಅಂದ್ರೇನು ಪರಮಾತ್ಮ ಪರಮಾತ್ಮ ಅಂತ ಸೇವಾದೊಳಗೆ ನಮ್ಮ ಮಾಸ್ತರ್ ದಾನ ಹೇಳಿ ನಮ್ಮ ಮಾಸ್ತರ್ನ ಕೊಳ್ಳ ಹೂವಿನಾರ್ನ ಹಾಕಕ್ ಹೋದ್ರಸ್ತರ್ ಹಂಗಾಗಿ ಒಂದು ಗಾಡಿ ಚಾವಿನ ಕಲ್ಕೊಂಡಿರತ್ ಬಂಧುಗಳ ಗಾಡಿ ಚಾವಿ ಯಾರದ ಐತ್ ನೋಡ್ರಿ ಬಂದು ಒಯ್ದು ಬಿಡ್ರಿ ಹಂಗ ಬರೋಣ ಹೌದು ನಮ್ಮ ಮಾಸ್ತರ್ಗೆ ಹೆಂಗಿದ್ ಗೊತ್ತಾಯ್ತಾನು ಏನಾಗತ್ತಾ ಅದಕ್ಕೆ ಹಿಂದಿನ ದಿನಮಾನದಾಗ ಅಂದಾಗ ಮನಿಮೂರ್ತಿ ಹೇಳಿದ್ರು ಏನಂತ ಹೇಳಿದ್ರು ಮುತ್ತಿನ ಬೆಲೆ ಮುತ್ತಗಾರನ ಬಲ್ಲ ಕತ್ತಿ ಕಾಯ್ ಎಂದೂ ಬರುದಿಲ್ಲ ಅಂತ ಹೇಳಿ ಹೌದಾ ಕತ್ತಿ ಕಯೋ ಎಂದು ತಿಳಿದಿಲ್ಲ ಅಂತ ತಿಳ ಎಂದೂ ಬರುದಿಲ್ಲ ಹೌದು ಕಾರುಣಿ ಹಬ್ಬ ಎತ್ತಿಗೊಪ್ಪದ ಕರೆ ಎಂದೂ ಕತ್ತಿಗೊಪ್ಪುದಿಲ್ಲ ಅಂತ ಹೌದಾ ಇಂದ್ ನಮ್ ಮಾಸ್ತರ್ಗೆ ಹಂಗಿದ್ ಗೊರ್ತದೇನು ಏನಾಗ್ಯದ ನೀವೆಲ್ಲರೂ ದೈವದವ್ರು ವಿಚಾರ ಮಾಡ್ರಿ ಬಂದಿದ್ರೆ ವಿಚಾರ ಮಾಡ್ರಿ ಸಲಟ್ರಿ ವಿಜಯಪುರ ಜಿಲ್ಲಾಕ್ಕೆ ಶರಣರ ನಾಡು ಅಂತೇಳಿ ಕರೆದ್ರು ಏ ಕರೆದಾರ ವಿಜಯಪುರ ಜಿಲ್ಲಾದಿಂದ ಮಹಾರಾಷ್ಟ್ರ ಮಿರಾಜಕ ಸಾಂಗ್ಲಿಗೆ ಬಾಳ್ ಪೇಶೆಂಟ್ ಗಳು ಬರ್ತಾವ್ ಏ ಬರ್ತಾವ್ ದವಾಖಾನೆ ಈ ಜಿಲ್ಲೆಯಿಂದ ಬಸ್ ಆ ಜಿಲ್ಲೆಗೆ ಬಂದ್ರೆ ಏನ್ ಬರದಾರ ಏನಂತ ಶರಣರ ನಾಡಿನಿಂದ ವೈದ್ಯರ ನಾಡಿಗೆ ತಿಳಿ ಬಸ್ಸಿನ ಮೇಲೆ ಬರ್ದಾರ ಏ ಬರ್ದಾರ ಯಾವ ನಾಡಿನಿಂದ ಯಾವ ನಾಡಿನಿಂದ ಶರಣರ ನಾಡಿನಿಂದ ವೈದ್ಯರ ನಾಡಿಗೆ ಬರ್ದಾರ ಕರೆ ಶರಣರ ನಾಡು ಅಂತೇಳಿ ಆ ನಾಡಿಗೆ ಅನ್ಲಿಲ್ಲ ಅಂದಿಲ್ಲ ಈ ಶರಣರ ನಡೆದ ಹುಚ್ಚಿ ಹುಚ್ಚಿಗೆ ಏನಾಗ್ಯದ ಗುರ್ತದ ಏನು ಏನಾಗ್ಯದಪ್ಪ ಬಹಳ ದಿನಕ್ಕೆ ಪೊಲೀಸ್ ಆದ ಕೂಡಲೇ ಸಣ್ಣವನ್ ತನ್ನ ವಯಸ್ಸಿನಿಂದ ಏನೋ ಮನೆಯಾಗ ಸಣ್ಣವಿದ್ರು ಕೂಡ ನಾಕ್ ಅಕ್ಷರ ಕಲಿತು ಎಜುಕೇಟೆಡ್ ಮನುಷ್ಯ ಮನುಷ್ಯದಾನ ಹೌದು ಎಜುಕೇಟೆಡ್ ಇರುದ್ರಿಂದ ಅದೇ ಒಂದು ಬೆಲೆ ಅದೇ ಡಿಮಾಂಡ್ ಒಳಗ ಹೌದು ಹತ್ತಾರು ಮಂದಿ ಗೆಳೆಯರು ಇರ್ತಾರ ಹೌದಾ ಆ ಪೊಲೀಸ್ ಸಿಬ್ಬಂದಿ ಒಳಗ ನಾ ಹಿಂಗ್ ಹವಾ ಮಾಡ್ಕೊಂಡು ನಿಂಡಿ ತಾಲೂಕಿನಾಗ ತೆಲು ಬೆಳೆಸಿ ಮಾತಾಡಿದ್ರ ಈ ಹಿಂದಿ ತಾಲೂಕು ಏನ್ ಅನ್ನೋದ ಗೊತ್ತಿಲ್ಲ ಹುಚ್ಚಿಗೆ ಹೌದು ಈ ಹಿಂಡಿ ತಾಲೂಕಿನೊಳಗ ಪಂಚಮಸಾಲಿ ಸಮಾಜ ಹುಟ್ಟಿ ಬಂದ್ರಿ ಯಾರು ಯಾರು ಹುಟ್ಟಿ ಬಂದ್ರಪ್ಪ ದೇವೂರ್ ಚನ್ನಬಸಪ್ಪ ಗೌಡ ಹುಟ್ಟಿ ಬಂದ್ರು ಹೌದು ಹೌದು ಸಾಕ್ಷಾತ್ ಮಾಳಿಂಗ್ರಯ್ಯ ಮಲ್ಕೊಂಡಾಗ ಬಂದು ಮಾತಾಡಿದ ಹೌದಾ ಯಾರಿಗೆ ಯಾರಿಗೆ ಚೆನ್ನಬಸಪ್ಪ ಗೌಡರಿಗೆ ಹೌದಪ್ಪ ಇದೇ ಇಂಡಿ ತಾಲೂಕ ಹೌದು

ನಮ್ದೇನ್ ಹಡ್ಕಿ ಹೋತ್ತೇ ಅಂದ್ರೆ ಇಷ್ಟೆಲ್ಲಾ ಮಾತಾಡ್ಬೇಕಿಟ್ಟು ಯಾರ್ ಕಣ್ಣ ಆ ಬೇನೂರ್ ಮಾಸ್ತರ್ಗ್ ಏನಾಗ್ಯದ್ ಕೇಳಿದ್ರ ಏನಾಗ್ಯದ ಹೊತ್ತಿಗೆ ಉದ್ದು ಕೋಡ್ ಬಂದವ ಹವಾಡಿ ಹುಲಿ ಜೊತೆ ನಾನು ಆಗತ್ತಿನಿತ್ಯ ಟೈಟಲ್ ಇದ್ದೆ ತಮ್ಮ ನಾಳೆ ಇಲ್ಲ ಹೊರತು ಹೋಗಿ ಮನೆಯಾಗ ಏನು ವಿಡಿಯೋ ಹಾಕ್ತಿರಲ್ಲ ಹೌದು ಇದಕ್ಕೆ ಟೈಟಲ್ ಹಚ್ಚಿದ್ರೆ ಒಂದ್ ಕಡೆ ಲಕ್ಷ್ಮಣ್ ಮಾಸ್ತರ್ ಫೋಟೋ ಒಂದ್ ಕಡೆ ಹನುಮಂತ ಮಾಸ್ತರ್ ಕೋಡುಗಿ ಮಲವದ್ದು ಕೋಡ್ ಬಂದವತ್ ಹೇಳಿ ಹೇಳಿ ನಾನು ಹುಲಿ ಸೊತ್ತಿ ಆಗ್ತೀನಿ ಹೋತ ಹೌದು ಎಂದರೆ ಅದಿತ್ತು ಹುಲಿ ಸೊತ್ತಿ ಹಾಂಗ ಮಾನ ಕೊಟ್ಟಿದ ಮಾಸ್ತರ್ ಮಾನ ತಗೊಂಡು ಮಾನ ಉಳಿಸ್ಕೊಂಡು ಮಾನ ಕೊಟ್ಟು ಮಾನ ತಗೊಂಡು ಹೋಗು ಹೌದ ಕೆಮ್ಮ ಯಾವ ನಾಡ ಯಾವ ಜಿಲ್ಲೆ ನಾ ಎಲ್ಲಿ ಹುಟ್ಟಿನಿ ಎಂತ ಪುಣ್ಯಾತ್ಮರ ತುಳು ಇರ್ತಕ್ಕಂಥ ಭೂಮಿ ಹುಟ್ಟಿನಿ

ಇಲ್ಲ ಮನ್ಯಾಗ ಹೆಣ್ಮಕ್ಳ ಜಗಳಾಡಿದ್ರ ಬಾಂಡೆ ಅಂದ ಹನ್ನ ತುಂಬ ಬಿದ್ದಿದೊಟ್ಟು ಆತ ಮತ್ತೊಂದು ಗಳಿಗೆ ಓಣ್ಯಾಗ ಮತ್ತೊಬ್ಬರ ಮನೆಗೆ ಹೋಗಿ ಬರೋದಕ್ಕೆ ಮಂಚ ಮುರಿದತ್ತ ಏ ಹುಚ್ಚಿ ನೀ ಯಾರ ನೀ ಒಬ್ಬ ಶಿವಾನದೊಬ್ಬ ಮಾಸ್ತರದಿಲ್ರ ಹೆಣ್ಣು ಬಾಯಿ ಒಳಗೆ ಎಂತ ಮಾತು ಬರಬೇಕು ಇದೇ ವಿಜಯಪುರ ಜಿಲ್ಲಾದಾಗ ಇದೇ ಬಸವನ ಬಾಗೇವಾಡಿ ತಾಲೂಕಿನಾಗ ಬಸವನ ಬಾಗೇವಾಡಿಯಲ್ಲಿ ತಂದಿ ಊರು ಇಂಗಳೇಶ್ವರ ತಾಯಿ ಊರು ಹೌದು ಕಲ್ಯಾಣ ಪಟ್ಟಣದೊಳಗ ಅನ್ನ ಬಸವಣ್ಣ ಬೆಳಗಿನ ಜಾವಕ್ಕ ಸಮಗಾರ ಹರಳಯ್ಯ ಶರಣಾರ್ಥಿ ಅಂದದಕ್ಕಾಗಿ ಹೌದು ಅಲ್ಲಿ ಶರಣ ಶರಣಾರ್ಥಿ ಅಂದಾನ ಅನ್ನ ಬಸವಣ್ಣ ಅನ್ನ ಬಸವಣ್ಣ ಶರಣ ಶರಣಾರ್ಥಿ ಅಂದದ್ದಕ್ಕಾಗಿ ಸಮಗಾರ ಹರಳಯ್ಯ ತನ್ನ ತೊಡಿ ಚರಣ ಬಲಕಿಂದು ಮಡದಿ ತೊಡಿ ಚರ್ಮ ಎಡಕಿ ಚಮ್ಮಲಿಗೆ ಮಾಡಿ ಹೌದು ಕಲ್ಯಾಣ ಪಟ್ಟಣಕ್ಕೆ ಓದು ಸುತ್ತ ಬಾರ ಸುತ್ತ ಮಂಡಿ ಮೇಲೆ ನನ್ನ ಪಾದದೊಳಗೆ ಹಾಕೋದಲ್ಲ ಹೌದು ಭಕ್ತರು ತಂದಿರತಕ್ಕಂಥದ್ದು ನೀವು ತಂದಿರಪ್ಪ ತಂದ್ರೆ ನನ್ನ ಪಾದದೊಳಗೆ ಹಾಕೋದಲ್ಲ ನನ್ನ ಮಂಡಿ ಮೇಲೆ ಇಟ್ಕೋತೀನಿ ತಕ್ಕ ಪೈ ಕಲ್ಯಾಣದೊಳಗೆ ಪಾದಿರ್ತಕ್ಕಂಥ ವಿಜಯಪುರ ಜಿಲ್ಲಾ ಅದು ಎಂತ ಮಾತಾಡ್ಮಕ್ ಹತ್ತರಿ ಇಲ್ಲಿ ಹೆಣ್ಮಕ್ಳು ಹಿರಿಯರು ಪಂಡಿತರು ಎಲ್ಲಾ ಬಲ್ಲವರ ಹುಚ್ಚಿಗದ್ಲಾ ಯಾನ್ ಬೇಕಾ ಮಾತಾಡಕ ಹತ್ತಿ ಬಿಡುದು ಏನ ಬಾಯ ಮಾಲಿಂಗ್ರಾಯ ಮಾಡಿದ ಪವಾಡ ಬತ್ತ ಏನ್ ಏನ್ ಬೀಗೋರ್ ಮಾಡಿದ ಪವಾಡ ರೇವಣ ಸಿದ್ದೇಶ್ವರ್ ಮಾಡಿದ ಪವಾಡ ಬತ್ತ ಎಲ್ಲ ಬರೇ ಕಲ್ಲಕ ಮಲ್ಲಕ ಕಲ್ಲ ಕಡವು ಕೊಟ್ಟರು ಮಲ್ಲಕ ದೋಸೆ ಕೊಟ್ರು ಹಿಂಗಲ್ಲ ಮದ ಪೊಲೀಸ ನೌಕರಿ ಯಾರು ಕೊಟ್ಟಿರತ್ತಿಲ್ಲ ಇವರಿಗೆ ಹೆಂಗ್ ಯಾನ್ಕನ್ ಯಾನ್ ವಿಚಾರ ಮಾಡ್ರೆ ಕರೆಸಿ ಮಾಸ್ತಾರ ಇದು ಮಾಸ್ತರ್ ಹೌದು ಬೇಸ್ತಾರ ಐತದ ಈ ವಡ್ಡಿವಾನಗ ಸುಮನ ಶಿವಸ್ಥಾನದಾಗ ಬಹಳ ಸತ್ತದಿಂದ ದುಡಿದಿರುತ್ತೆ ಸೊನಾಲ್ ಹನುಮಂತಗೌ ಗುಡಿ ಕಟ್ಕೊಂಡ್ರು ವಡ್ಡಿವಾನ ಸತ್ಯ ಸಂಘದಾಗ ಬಹಳ ಸತ್ತದಿಂದ ದುಡಿದಿರುತ್ತಾರ ಮಣಿಯು ಮತ್ತ ಚಟ್ಟಿ ಜಾತ್ರೆ ಪಲ್ಲಕ್ಕಿ ಸಂಘಟನೆ ವ್ಯಕ್ತಿ ತಗೊಂಡು ಗುಡಿ ಕಟ್ಟಿ ಕಳಸ ಇಟ್ಟುಕೊಂಡ್ರು ಹೌದು ನರನು ಹೋಗಿ ಹರನಾಗಬಲ್ಲ ಮನುಷ್ಯನು ಹೋಗಿ ಮಾದೇವನಾಗಬಲ್ಲ ಹೌದು ಇದು ಎದ್ರೊಳಗದ ಸತ್ಯ ಸಂಘದೊಳಗದ ಇದು ಹೆಂಗ್ ಮಾಡಕತ್ತಾರ ಬೀರ್ತದೇನು ಏನ್ ಮಾಡತ್ತಾರ ಆರ್ಕೆಸ್ಟ್ರಾರ್ದವ್ರ ಜನಪದವರು ಬಂದು ಎಲ್ಲ ಗೌಲಿ ಮಾಡಿ ಹೋಗ್ತಾರಲ್ಲ ಹಂಗ್ ಮಾಡ್ಲಾತಾರ ಹಂಗ ಮಾಡ್ಲಿಕ್ಕೆ ಹತ್ತದ ಮಾಡ್ಬಾರ ಮಾಡ್ದವಸ್ತಾರ ನಿನ್ಗೊಂದು ದಯಾ ನಿನಗೊಂದು ಕರುಣೆ ಹೌದು ನಿನಗೊಂದು ಕ್ಷಮ ಕ್ಷಮಾ ನಿನಗೊಂದು ಮುಂದೆ ಹೇಳ್ತೀನಿ ಹೇಳ್ತೇವೆ ಇದು ಕ್ಷಣಿಕವ ಕ್ಷಮಿಕ ಇದು ನೌಕರಿ ಆಗ್ಲಿ ಐಶ್ವರ್ಯ ಆಗ್ಲಿ ಸಿರಿತಾನ ಆಗ್ಲಿ ಮಧ್ಯಾಹ್ನದ ಇದು ಮಧ್ಯಾಹ್ನದ ನಿನಗೆ ಹೆಂಗೇನ ಗೊತ್ತೇನು ನಡಿನೊಳಗ ಸೀರೆ ಹರಿಬಾರ್ದತ್ತ ನಡಬಾರಕ ದೌಳಿತನ ಬರಬಾರ್ದತ್ತ ಹಿಂದಿನವರು ಶಾಸ್ತ್ರ ಮಾಡಿರ್ತಾರ ನಿನಗೆ ನಡಬಾರಕ ದೌಳಿತಾನ ಬಂದೈತಿ ನಡಬಾರಕ ದೌಳುತಾನ ಬಂದ್ ಇಟ್ಟು ಹೌದು ಮಕ್ಕಳ ಮುಂದ್ರ ಹಾಗೆ

ಶಿದ್ದರು ಶರಣರು ಮಾಡಿರ್ತಕ್ಕಂಥ ಪದಾರ್ಥ ಹೇಳೋದು ನಮ್ಮದೇ ಈಗ ನೋಡ್ರಿ ಪರ್ಸು ಕೋಲಾರ ಮ್ಯೂಸಿಕ್ ಮೇಲಾರ ಬಂದ್ರೆ ಸಾವಿರ ಮಂದಿ ಕೂಡ ಯಾರ ಹೆಸರು ಹೇಳೋದವ ಯಾರ ಹೆಸರು ಹೇಳೋದ್ ತಾನೇ ಗೊತ್ತಾಗ್ತದೆ ಇದು ಶರಣರು ಸಿದ್ಧರು ಇದೇ ಭೀಮಾ ನದಿಯೊಳಗೆ ಎಂತ ಕೆಲಸ ಬರ್ತದೆ ಹೌದು ಊರ ಮಣಿದು ಮನಿಯೊಳಗ ಮೇಘರಾಜ ಬಂದು ಮಾಪೂರ್ ಹೌದು ಮಕ್ಕಳಿಗೆ ಕರ್ಕೊಂಡು ಬನಿವ ಮೇಲೆ ಇರಳ ಹೆಣ್ಣು ಮಗುಳ ಹೊಲಿ ಹೊಲಿಯೊಳಗೆ ಬಣಿ ಬಂದದ ಹೌದು ಇದೇ ಪಡ್ನಾಳ್ದ ಮುಂದೆ ಹೆಣ್ಣು ಮಗಳು ಬಣಿ ಬನಿ ಓಡೋದು ಆಗ್ಯದ ಹೌದು ಹೌದು ಪತ್ತಿ ವೃರಪ್ಪ ಧರ್ಮ ಹೆಣ್ಣು ಮಗಳಿತ್ತೇಳಿ ಇದೇ ಭೀಮಾ ಹೊಲಿಯಾಗ ಬಣಿ ಹೌದಾ ಇಂತ ಜನರ ಮಾತಾಡು ಇಷ್ಟ ಅಲ್ಲ ಅಮೋಘ ಸಿದ್ಧರ ವರಪ್ರಸಾದದಿಂದ ಹೌದು ಎಲ್ಲಿ ಕಕ್ಕಳ ಮೇಲೆ ಹೌದ ನನಗೆ ಹುಡುಗ್ ಹೇಳಿದ್ದ ಲಕ್ಷಣ ಸಿದ್ಧಲಿಂಗ ಮರಸರದ್ ಹಿಂದೆ ಬಹಳ ವಿಷಯ ಮಾತಾಡ್ರಿ ಅದಕ್ಕೆ ಅವ್ರಿಗೆ ಹಾಲಿ ಕೊಟ್ಟು ಕರಿಶ್ಯಾರ ಅಂತೇಳಿ ಇವತ್ತ ನೆಲೆ ಏನದ ಎತ್ತ ಲಕ್ಷಣ ಸಿದ್ಧಲಿಂಗರದ್ ಮಾತಾಡೋರ್ ನೋಡ್ಬೇಕಂತ ಬಂದಿದ್ದ ನನ್ನ ಭೋಗದೊಳಗಿಲ್ಲ ಇಲ್ಲ ಮಾಸ್ತರ್ ನೆನಪಿಟ್ಟುಕೋ ಮೋರಮ್ಮ ತೆಪ್ಪದ ಕರೆ ಕುರುಬಾಣಿಗರ ಹನುಮಂತ ಮಾಸ್ತರ್ದಿಂದ ನೆನಪಿಟ್ಕೋಟದ ಅಮೇಧ ಸಿದ್ದನ ಮರ ಪ್ರಸಾದದಿಂದ ಎಲ್ಲಿ ಕಕ್ಕನಾಲೆ ಧರ್ಮದಿಂದ ಪಂಚಲ ಹೌದು ಯಾರು ಹೊಟ್ಟಿ ಬಂದ್ರು ನಾಗಮ್ಮ ತಾಯಿ ಹೆಸರು ತಂದಿ ಹೆಸರು ಹೌದಾ ಹನ್ನೆರಡು ವರ್ಷ ಸತಿಪತಿ ದಂಪತಿಗಳು ಮುತ್ತಾಗ ಅದಕ್ಕಾಗಿ ಮುತ್ತೆ ಆಶೀರ್ವಾದ ಜಗತ್ತು ಜಗತ್ತುಗಳು ಮಗ ಹುಟ್ಟು ಹೌದಪ್ಪ ಯಾರು ಹುಟ್ಟಿ ಬಂದ್ರು ಯಾರು ಹುಟ್ಟಿ ಬಂದ್ರು ಇದೇ ಲಕ್ಷ ಗ್ರಾಮದಲ್ಲಿ ನೆಲೆಸಿರತಕ್ಕಂತ ಮುಗೋಲಕೋದ ಗ್ರಾಮದ ಎಲ್ಲ ಲಿಂಗ ಮತ್ತ ಗುರು ಹೌದಾ ಬಂತನ ಶಂಕರಲಿಂಗನ ಶಂಕರ್ಲಿಂಗನ ಶಿಶು ಮಗನಾಗಿರ್ತಕ್ಕಂಥ ಲಕ್ಷಣ ಸಿದ್ಧಲಿಂಗ ಜನ್ಮಕ್ಕೆ ಬಂದ ಹುಟ್ಟಿ ಆರೇ ದಿನದಾಗ ಬೀರನ್ನ ಹೊಟ್ಟೆ ತಾಯಿ ಹಡದ ಆರೇ ದಿನದೊಳಗ ಹೌದು ಕೂಸಿಗೆ ಕರ್ಕೊಂಡ ಮಲಗ್ಯಾಳ ಹೌದು ಹಿರಿಯರ್ ಹೇಳ ಏನತ್ತ ಗಂಡನಿದ್ರೆ ಊಟ ಚಂದತ್ತ ಮಕ್ಕಳಿದ್ರೆ ನಿದ್ದೆ ಚಂದತ್ತ ಹೌದು ಹೇಳ ಹೋಗ್ರ ಮಾತ ಒಂದರ ಹೇಳಿ ನಿನ್ನ ಕೆಪಾಸಿಟಿ ಇತ್ತಂದ್ರ ಹೇಳ್ರಿ ಇದಕ್ಕೆ ಹೆಂಗಾಗಿ ಹುಡ್ತಾರ ಏನು ಏನಾಗಿದಪ್ಪ ಎಷ್ಟೋ ಜನ್ಮದ ಪುಣ್ಯ ತಟ್ಟಿ ಮಾನವಾಗಿ ಬಂದ ಹುಟ್ಟಿ ಕಾಲಹರಣ ಮಾಡಬೇಡ ಹಂಗ ಹೌದು 84 ಲಕ್ಷವನಿ ತಿರುಗಿ ಒಂದರೇ ಅದಲ್ಲ 10 ಓವರ್ಗೆ ಹೌದಾ ಗುದ್ದಲಗೆಡಿ ಕೋಣಾ ಹಿಡೋ ಗುರುವಿನ ಗುಳ್ಳ ಕಟ್ಟೋ ಕೋರಲಾಗ ಹೌದು ಹಿರಿಯರು ಹೇಳಾರ ಕರೆ ಇದಕ್ಕೆ ಗುರುತಿಲ್ಲ ಹೌದು ಮಾ ಏನಾಗಿದಾ ಏನಾಗಿದಾ ಇದ್ರೆ ಹಂಗ ಏನಕ್ಕೆ ಗುರುತತೆನೋ ಏನಾಗಿದಾ ಕಾಲಕ್ಕೆ ಹಾಜರ ಮಾಡಿ ಮುಕ್ಕಿನ ಕಾಲಕ್ಕೆ ಗುರುವಿಗೆ ಕೂಡಿ ಮಂಗೇನನ ಮನಸ್ಸಿಗೆ ಅಂತ ಕೊಟ್ಟ ಹೊರಡಡಿ ಓರಾಗ ಹೌದು ಹೆಂತಂತವರು ನೋಡಿ ಹೆಣ್ಣ ಮೈನಾಪುರ ಶರ ಮುಖ್ಯರ ಮನ್ನ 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 ಹಂಗ ಕಸತನ ಸುಳಿದ ಏ ಕರಿಯಾದೆ ಹೇಳಕತ್ತಾ ಏನ ಹೇಳಕತ್ತಾ ಗುರುತತೆನ ಏನಂತ ಹಂದಿ ಕಾರ ನ್ಯಾಯ ಬಗ್ಗೆ ಹೆರಿಸ್ರು ಓ ಹಂಗ ಏನ್ ಮಗ ಯಾವಾರ ಕೆಪಾಸಿಟಿ ಇತ್ತರೆ ಮಾತಾಡಿ ತರ ಮಾತಾಡಕ್ಕಿಂತ ಗುರ್ತಾಗ್ತದ ಭೂಕುದ ಮಾತು ಮಾತಾಡು ಪ್ರಮಾಣದ ಮಾತು ಮಾತಾಡು ವೇದದ ಮಾತು ಮಾತಾಡು ಗಾದೆ ಮಾತು ಮಾತಾಡು ತತ್ವದ ಮಾತು ಮಾತಾಡು ಹೌದು ಅದಕ್ಕೆ ಹೇಳಾರ ಮಾನವಾಗಿ ಹುಟ್ಟಿದ ಮೇಲೆ ಒಳ್ಳೆ ಬಗೆದು ಒಂದೂ ಇಲ್ಲ ಹೌದು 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 ಹೌದಾ ಮಾನವವಾಗಿ ಹುಟ್ಟಿದ ಮೇಲೆ ಒಳ್ಳೆ ಬಗೆದು ಒಂದು ಇಲ್ಲ ಹೌದು ಹೆಂಗೇನೆ ಏನಾಗಿದೆ ಬೇಗ ಬೆಳಗ ಮಾಡಿ ರೋಗ ಹಚ್ಕೊಂಡ್ ಕುಂತ ದೊಡ್ಡ ರೋಗ ಹೌದು ದೊಡ್ಡ ರೋಗ ಯಾಳೆ ಬಂದಾಗ ಯಾರೂ ಇಲ್ಲ ಹೌದೌದು ನಡೆದಿದೀ ಎಲ್ಲ ಹೋಗ ಎಲ್ಲ ಹೋಗ ನಿನ್ನ ಕರ್ಕೊಂಡು ಹೋಗಿ ಕಂಬ ಕಟ್ಟಿ ಬಡಿವವಾಗಿ ಉತ್ತರೆಯನ್ನ ಕೊಡ್ತೀವಿ ಮ್ಯಾಗಿನ ಮಾ ದೇವರ ಮುಂದೆ ಹಚ್ಚೋ ದೀಪ ಹೋಗುದು ಮಾಡಿದ ಪಾಪ ಪಾಪ ಹಿರಿಯರು ಹೇಳರು ದೇವರ ಮುಂದೆ ಹಚ್ಚೋ ದೀಪ ನಾಶದು ಮಾಡಿದ ಪಾಪ ಹೌದು ಗುದ್ದಲಗೇಡಿ ಗುರುವಿನ ಗುಳ್ಳ ಕಟ್ಟೋ ಕೊರಳಾಗ ಹೊರ ವಿಜಯಪುರ ಜಿಲ್ಲಾದಾಗ ಸರ್ನ ಹುಟ್ಟಿದ ಅದೇ ಜಾಗ ಹೌದು ಕನಕಾಲ ಶಿವನ್ ಕರ್ಕೊಂಡು ಜೋಡಿ ಜಾಡಿ ಹೊತ್ತು ಜಗ ತಿರುಗಾಡಿ ಕಸರಿ ಇಲ್ಲದ ಹೆಸರು ಹೆಂಗಾಗ್ಯದ ಬಲ್ಲಿ ಹಾಡಿಕಾಗೇನು ಎಮ್ಮಿ ದುಬ್ಬಿಗೆ ಜೂಲು ಹಚ್ಚಬಾರದತ್ತ ಎತ್ತಿನ ಕೊಳ್ಳಿಗೆ ಗುಬ್ಬಿ ಕತ್ತ ಬರದತ್ತ ಹೇಂಗ್ಯಾದ ಏನಾಗ್ಯಾದ ಎತ್ತಿನ ಸರ್ತಿ ಹೊಡಿಬಾರ್ದಪ್ಪ ಮಾತುಗಾರ ಮಾಟಗಾರ ಮಂತ್ರಗಾರನಿಗೆ ಊಟ ಮಾಡ ಬರದತ್ತ ಹೌದಾ ಮಾಟಗಾರ ಮಂತ್ರ ಬರ ಮನೇ ಊಟ ಮಾಡ ಅಂತಾ ಮಾರಾ ಹುಡುಕಕ್ಕೆ ಹೆಂ ತಲತ್ತ ಬಿಟ್ಟಿ ಬಾಯಲತ್ತ ಬೆಕ್ಕ ಜೇನಿಗೆ ಲತ್ತ ಕೋಲ ಬಸವನ ಲತ್ತ ಹೌದು यरಕೊಂಡವರ ಬಟಾ ಚಳಕಲ್ಲತ್ತ ಇನ್ನೇನ್ ಬಾಳ್ ಮಾತಾಡದಾರ ತಿಳಿದಂಗ್ ಅಮ್ಮ ನನ್ನ ಮುದ್ದಿನ ತಮ್ಮ ಇದ್ದೀನಿ ದೇಶದಂದು ಸೇವಾ ಮಾಡ್ತೀನಿ ನನ್ನ ಭಾರತ ದೇಶದ ಮಣ್ಣ ಹೌದ ಇಂಗ್ಲೆಂಡ್ ದೇಶದವರು ಹೋಗಾಗ ಮೂರು ಬಗಸು ಮಣ್ಣು ಓದಾರ್ ಅವರಲ್ಲಿ ಕಾಜಿನ ಕಪಾತ ಮಾಡಿ ಭಾರತ ದೇಶದ ಸಾಮಾನ್ಯ ಅಲ್ಲ ಅಲ್ಲತ್ ಇನ್ನೂ ಪೂಜಾ ಮಾಡ್ತಾರ ಈ ಮಣ್ಣಿಗೆ ಅಷ್ಟು ಬೆಲೆ ಅದ ಬೆಲೆ ಅದ ಇಪ್ಪತ್ತು ವರ್ಷ ರಾಜ್ಯ ಭಾರವನ್ನು ನಮ್ಮ ಕೈಯೊಳಗೆ ಕೊಟ್ಟು ಹೌದು ಅವ್ರು ನಡೆಸಿದಂಗ ನಡೆಸ್ತಾರಿಲ್ಲ ನೋಡ್ಬೇಕಂತೇಳಿ ನೋಡಿ ಕೊನೆಗಿತ್ತ ಹೋಗು ಮುಂದ್ ಮೂರು ಬಗಸಿ ಮಣ್ಣು ಒಯ್ದು ಇಂಗ್ಲೆಂಡ್ ದೇಶದೊಳಗ ಕಾಜಿನ ಕಪಾಟ್ ಮಾಡಿಟ್ಟು ಸದ್ಯ ಪೂಜೆ ಮಾಡ್ತಾರ ನಮ್ ಭಾರತ ದೇಶದ ಮಣ್ಣ ಏ ಮಾಡ್ತ ನಾನಂದೇ ಎಷ್ಟು ಜನ್ಮದ ಪುಣ್ಯ ಇತ್ಯ ಅಂಬನ ಇಂಡಿ ತಾಲೂಕಿಗೆ ಇವತ್ತಿಂದ ಸಿದ್ಧ ಮಕ್ಕಳ ಬಂಡಾರದಿಂದ ಇಂಡಿ ತಾಲೂಕಿನೊಳಗೆ ಬನ್ನಿ ನನ್ ಜನ್ಮ ಸಫಲ ಆಯ್ತತ್ ನಾ ತಿಳ್ಕೊಂಡು ಹೌದು ಅಗ್ದಿ ಸೂಕ್ಷ್ಮ್ ಮಾತಾಡದ ಮಾಸ್ತರನ್ನಕತ್ತ ಹೇಳುವಂತ ಹೇಳಂದ ಏನೇನೋ ಅಂದ ಅಲ್ಲಿ ಹ ಅದಕ್ಕ ಒಂದ್ ಮಾತು ಕೇಳೋಣ ಹಾಂ ಏನು ಕೇಳ್ಯಾನ್ ಬರ್ತದೆ ರೀ ಸರಲ್ಲ ಆಯ್ತು ಆಯ್ತು ಓಕೆ ಓಕೆ ಅಣ್ಣ ಏ ಅದನ್ನು ಅವ್ರು ಹೇಳು ಅಂದ್ರೆ ಹೇಳುಣ ರೀ ಬ್ಯಾಡಂದ್ರೆ ಬಿಡುಣ್ರಿ ಏನು ಏನು ಹರ್ಕತೈತೆ ಅಂದ್ರೆ ಅವನ್ನೇ ಅವಂದೆ ಅಂಜಿಕೆ ನಮಗೆ ಲಕ್ಷ್ಮಣದ ಲಕ್ಷ್ಮಣ ನಂಜಿಕೆ ಇಲ್ಲ ಇದು ನಮ್ಗೆ ಸುಮ್ಮನೆ ಹಾಂ ಲಕ್ಷ್ಮಣದವ್ರು ದೈವದ ಮುಂದೆ ಕೇಳ್ಯಾಣಂದ್ರೆ ಹೇಳಪ್ಪ ಅಂದ್ರೆ ಹೇಳೋದು ಬ್ಯಾಡಪ್ಪ ಅಂದ್ರೇನು ಹರ್ಕತ್ತಿಲ್ಲ ಲಕ್ಷ್ಮಣ ಅಂತ ಅವ್ರು ಹಗಲಿನೂ ಭೇಟಿ ಆಗ್ತಾರೆ ರಾತ್ರಿನೂ ಭೇಟಿ ಆಗ್ತಾರೆ ನಮ್ಗೆ ಹಾಂ ಯಾವ ಬಂಡಾರ ಹೋಗಿ ಬೇಡ ಹೋಗ್ಬೇಡಂದ್ರ ಅಲ್ರಿ ಅಣ್ಣಜಿನಿ ಅವರು ಮಾತಾಡಕ್ಕೆ ಎಲ್ಲಿ ಹೋಗಿದ್ದೆ ಅವಾಗ ಎಲ್ಲಿ ನಾ ಇಲ್ಲೇ ಅವಾಗ ಹೇಳ್ಬೇಕಿತ್ತು ಒಂದು ತಾಯಿ ತಂದೆ ಧರ್ಮ ಗುಣ ಇರ್ಬೇಕೆಲ್ಲಿ ಲಕ್ಷ್ಮೀ ದೇವ್ ಸನ್ನಿಧಾನ ಕೂಡಿದವ್ರಲ್ಲಿ ನಾ ನಾವಿಬ್ರು ಅಣ್ಣ ತಮ್ಮರ್ ಇದ್ದೀವಿ ನಾ ಹೆಚ್ಚತ್ ನಾವು ನಾವು ಇದ್ದೀನಿ ಅವ ಹೆ ಹೆಚ್ಚತ್ ನಾವು ನಾವಿದೀನಿ ಅವಾಗೆಲ್ಲಿ ಹೋಗಿದ್ರು ಅವಾಗ ಎಲ್ಲಿ ಹೋಗಿದ್ರು ನನ್ಕಿಂತ ಮೊದಲೇ ಮಾತಾಡೋಣ ಏನ್ ಟೆಂಡರ್ ಹಿಡಿದಿಯಣ್ಣ ಇಲ್ಲಿ ಬರ್ರಿ ಇಲ್ಲಿ ಒಂದ್ ಸ್ವಲ್ಪ ಅವ್ರಿಗೆ ಕರೀರಿ ಒಬ್ರು ಅಂದ ಇಲ್ ಬಾ ನಿಮ್ಮೇಲ್ ಅಬ್ರು ಬಿಟ್ಟು ಇಲ್ಲಿಗೆ ಬಂದಿನ ಬಾ ನೀವು ನಮಗೆ ಇಬ್ಬರಿಗೆ ಹಚ್ಚಿ ನೀವು ಯಾಕೆ ನಮ್ಮನ್ನ ಹೇಳಕ್ಕೆ ಬರ್ತೀರಿ ನೀವು ಅಷ್ಟು ಶಾಣೆ ಆಗಿದ್ರೆ ನಾವು ಶಾಣೆ ಇಲ್ಲ ಯಾಕೆ ಕರಸರ್ ಕರಸತ್ತಾ ಹೇಳಿದ್ನೇನು ನೀನೆ ನಿಮಗೆ ಫೋನ್ ಹಚ್ಚಿದ್ನೇ ಕರಸೋದಲ್ಲ ಕೈ ಎಣ್ಣೆ ಅಲ್ಲ ಅವ ಮಾತಾಡಕರೋ ನಿಂಗೊಂದು ತಾಸು ಮಾತಾಡಕ್ಕೆ ಬಿಟ್ಟಿರಿಲ್ಲ ಯಾರಿ ಬಿಟ್ಟ ತಾಸ್ ಆಲ್ರಿ ಬಂದರ ನೀನು ಅಕ್ಕಾ ಯಾರು ಮುರಿ ಬಂದಿನಿ ಸಿದ್ದಮಕ್ಕೆ ಗಡಕೇಳ ಯಪ್ಪ ಪ್ರಥಮ ಪಾಳಿಯ ಗುರುಗಳಿಗೆ ಸ್ತೋತ್ರ ಮಾಡಿವು ಏನ ನಮ್ಮಲ್ಲಿ ಹೆಂಗ್ ಗೊತ್ರಿ ನೀವು ಬೆಳಗಾಂ ಡಿಸ್ಟ್ರಿಕ್ಟ್ ನಿಂದ ಬಂದಿರಿ ಇಂಡಿ ತಾಲೂಕು ವಯ ನಿಮ್ ಬೆಳಗಾವ್ ಹೋಗ್ಬೇಕ ಯಾಕತ್ ಕೇಳ್ರಿ ಇಂಡಿ ತಾಲೂಕು ನಟಾಚುಡಿಲ್ಲ ಲಕ್ಷ್ಮಣೆಗೆ ಮಾಟಾಚ ಹವಾ ಮಾಡ್ಕೋಬೇಕ ಕಲಿಸ್ ಕಳ್ಸಾಳಕ್ರಿ ಒಂದೇ ಹೋದ್ರಿ ಮಾನ ಕೊಟ್ಟು ಮಾನ ತೋರಲ್ ಕಲಿ ಅಂದ್ರೆ ಶಿಕ್ಷೆ ಹೋಗ್ಲಿ ಗ್ರಾಜುಯೇಟ್ ಮನ್ಸೋದ ಈಗ ಮುಗಿಸಿದ್ರ ಮಂಗಳಾರ್ತಿನಿ ಹತ್ತೇವ್ ಹಾ ಮಂಗಳಾರತಿನಿ ಹತ್ತೇವ್ರ ನಾವು ಹಾ